ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸಲ್ಲಿ GK ಕ್ವಶನ್ಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. KAS, IAS ಮತ್ತು PC, PSIಗೆ ಬಂದಿದಂಥ GK ಕ್ವಶನ್ಗಳನ್ನು ಈ ಕ್ಲಾಸಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಮೊದಲನೇ ಕ್ವಶನ್ ಹೊಂದಿಸಿ ಬರೆಯಿರಿ. ಯಾಕೆ ಹೊಂದಿಸಿ ಬರೆಯಿರಿ ಕ್ವಶನ್ಗಳನ್ನ ತೊಗೊಂಡು ಬರ್ತಾ ಇದ್ದೀನಿ ಅಂತಂದಾಗ, ಜಾಸ್ತಿ ವಿಷಯ ಏನಂತಂದಾಗ ಇದರಲ್ಲಿ ಕವರ್ ಆಗುತ್ತೆ ಸ್ನೇಹಿತರೆ. ಆಲ್ಮೋಸ್ಟ್ ಆಲ್ ಕ್ವಶನ್ಗಳನ್ನು ಈ ಹೊಂದಿಸಿ ಬರೆಯೋ ಕ್ವಶನ್ಗಳವಲ್ಲ, ಇವು ಒನ್ ಲೈನರ್ ಕ್ವಶನ್ ಆಗಿ ಮುಂದೆ ಬರ್ಬೋದು ಸ್ನೇಹಿತರೆ. ನೋಡಿ, ಮೊದಲನೇದಾಗಿ ಒಂದು ಕಡೆ ಕೃಷಿ ಕ್ರಾಂತಿ, ಇನ್ನೊಂದು ಕಡೆ ವಿಷಯ ಅಂತ ಕೊಟ್ಟರೆ, ಕೃಷಿ ಕ್ರಾಂತಿ ಚಿನ್ನದ ಕ್ರಾಂತಿ ಅಂತೆ. ಚಿನ್ನದ ಕ್ರಾಂತಿ ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ನೋಡಿದಾಗ ಹಣ್ಣಿನ ಉತ್ಪಾದನೆಗೆ ಸಂಬಂಧಿಸಿದೆ. ಇಂಪಾರ್ಟೆಂಟ್ ಸ್ನೇಹಿತರೆ, ಇವು ಬರೆದಿಟ್ಕೊಂಡ್ಬಿಡಿ. ಪ್ರತಿಯೊಂದು ಕ್ವಶನ್ ಪೇಪರಲ್ಲಿ ಇದರ ಮೇಲೆ ಕ್ವಶನ್ಗಳು ಬರ್ತಾ ಹೋಗ್ತವೆ. ನೆಕ್ಸ್ಟ್ ಬೂದು ಕ್ರಾಂತಿ, ಇದು ಯಾವುದಕ್ಕೆ ಸಂಬಂಧಪಟ್ಟದಕ್ಕೆ ಕೇಳಿದಾಗ ರಸಗೊಬ್ಬರ ಉತ್ಪಾದನೆಗೆ ಸಂಬಂಧಿಸಿದೆ. ನೆಕ್ಸ್ಟ್ ನೀಲಿ ಕ್ರಾಂತಿ ಮೀನಿನ ಉತ್ಪಾದನೆಗೆ ಸಂಬಂಧಿಸಿದೆ. ಯಾವುದಕ್ಕಪ್ಪ ಅಂತಂದಾಗ ಮೀನಿನ ಉತ್ಪಾದನೆಗೆ. ನೆಕ್ಸ್ಟ್ ಹಳದಿ ಕ್ರಾಂತಿ, ಈ ಹಳದಿ ಕ್ರಾಂತಿ ಅಂತ ಕೇಳಿದಾಗ ತೈಲ ಬೀಜ ಉತ್ಪಾದನೆಗೆ ಸಂಬಂಧಿಸಿದೆ. ನೋಡಿ, ಇಂಪಾರ್ಟೆಂಟ್, ತೈಲ ಬೀಜಗಳ ಉತ್ಪಾದನೆಗೆ ಸಂಬಂಧಿಸಿದೆ. ನೆಕ್ಸ್ಟ್ ಗುಲಾಬಿ ಕ್ರಾಂತಿ ಅಥವಾ ಪಿಂಕ್ ಕ್ರಾಂತಿ ಸಿಗಡಿ ಉತ್ಪಾದನೆ ಮತ್ತು ಈರುಳ್ಳಿ ಉತ್ಪಾದನೆಗೆ ಸಂಬಂಧಿಸಿದೆ. ಯಾವುದು? ಗುಲಾಬಿ ಕ್ರಾಂತಿ. ನೆಕ್ಸ್ಟ್ ದುಂಡು ಕ್ರಾಂತಿ ಯಾವುದು? ಆಲೂಗಡ್ಡೆಗೆ ಸಂಬಂಧಿಸಿದೆ. ಸುವರ್ಣ ಅಥವಾ ಗೋಲ್ಡ್ ಚಿನ್ನದ ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟದ ಕೇಳಿದಾಗ ಹಣ್ಣಿನ ಉತ್ಪಾದನೆಗೆ. ನೆಕ್ಸ್ಟ್ ಬೂದು ಕ್ರಾಂತಿ, ಗೊಬ್ಬರ ಯಾವ ರೀತಿ ಇರ್ತದೆ, DAP ಗೊಬ್ಬರ ಯಾವ ರೀತಿ ಇರ್ತದೆ ಕೇಳಿದಾಗ ಬೂದ್ ಬೂದಾಗಿರ್ತೈತಿ. ಬೂದು ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟದ ಕೇಳಿದಾಗ ರಸಗೊಬ್ಬರ ಉತ್ಪಾದನೆಗೆ. ನೀಲಿ ನೀಲಿ ಸಾಗರ ಮತ್ತು ಸರೋವರ, ನದಿ ಇವೆಲ್ಲ ಏನಪ್ಪ ಅಂತಂದಾಗ ನೀಲಿ ಕಲರ್ದಲ್ಲಿ ಇರ್ತಾವ, ನೋಡಕ್ ನೀಲಿ ಕಲರ್ ತರ ಕಾಣ್ತಿರ್ತಾವ. ಅದಕ್ಕಾಗಿ ನೆನ್ಪಿಟ್ಕೊಂಡ್ಬಿಡಿ, ನೀಲಿ ಅಂದ್ರೆ ನೀರಿನಲ್ಲಿರುವ ಪ್ರಭೇದ ಯಾವ್ದಂದ್ರೆ ಮೀನಿನ ಉತ್ಪಾದನೆಗೆ ಸಂಬಂಧಪಟ್ಟ ಕ್ರಾಂತಿ ನೀಲಿ ಕ್ರಾಂತಿ. ನೆಕ್ಸ್ಟ್ ಹಳದಿ ಕ್ರಾಂತಿ ತೈಲ ಬೀಜ ಉತ್ಪಾದನೆಗೆ, ಬೀಜಗಳ ಉತ್ಪಾದನೆಗೆ ಸಂಬಂಧಿಸಿದೆ. ಹಳದಿ ಕ್ರಾಂತಿ ಗೊತ್ತಿರಲಿ, ಇಂಪಾರ್ಟೆಂಟ್. ಗುಲಾಬಿ ಕ್ರಾಂತಿ ಸಿಗಡಿ ಉತ್ಪಾದನೆಗೆ, ಸಿಗಡಿ ಅಥವಾ ಉತ್ಪಾದನೆಗೆ ಅಥವಾ ಈರುಳ್ಳಿ ಉತ್ಪಾದನೆಗೆ ಸಂಬಂಧಿಸಿದೆ. ದುಂಡು ಕ್ರಾಂತಿ, ದುಂಡು ಅಂದ್ರೆ ಆಲೂಗಡ್ಡೆ ಯಾವ ರೀತಿ ಇರ್ತದಂದ್ರೆ ಆಕಾರ ದುಂಡಾಗಿರ್ತೈತಿ, ಆಲೂಗಡ್ಡೆಗೆ ಸಂಬಂಧಿಸಿದೆ. ಇಷ್ಟು ಗೊತ್ತಿರ್ಬೇಕು ಸ್ನೇಹಿತರೆ, important. Next question important. Navarasapura ಉತ್ಸವ, ನವರಸಪುರ ಉತ್ಸವವು ಡ್ಯಾಶ್ಗೆ ಸಂಬಂಧಿಸಿದೆ. ಡ್ಯಾಶ್ಗೆ ಸಂಬಂಧಿಸಿದೆ. ಆಪ್ಷನ್ ಎ ಸಂಗೀತ, ಹೋಳಿ ಆಚರಣೆ, ರೈತರ ಹಬ್ಬ, ಮೀನುಗಾರರು. ನವರಸಪುರ ಉತ್ಸವ ಯಾವುದಕ್ಕೆ ಸಂಬಂಧಪಟ್ಟದ ಕೇಳಿದಾಗ ಸಂಗೀತ. ಮತ್ತು ನವರಸಪುರ ಉತ್ಸವವನ್ನು ಹೋಳಿ ಆಚರಣೆ, ರೈತರ ಹಬ್ಬ ಆಚರಣೆಯೂ ಅಲ್ಲ, ಸಂಗೀತಕ್ಕೆ ಸಂಬಂಧಿಸಿದೆ. ಇದು ವಿಜಯಪುರ ಜಿಲ್ಲೆಯಲ್ಲಿ ಆಚರಣೆ ಮಾಡಲಾಗುತ್ತಾ, ವಿಜಯಪುರ ಜಿಲ್ಲೆಯಲ್ಲಿ ಆಚರಣೆ ಮಾಡಲಾಗುತ್ತಾ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್ ಆಗಿ ಗೊತ್ತಿರಲಿ. ನೆಕ್ಸ್ಟ್, ಕರ್ನಾಟಕದ ಈ ಕೆಳಗಿನ ಶಿಖರಗಳನ್ನು ಅವುಗಳ ಎತ್ತರಗಳ ಇಳಿಕೆ ಕ್ರಮದಲ್ಲಿ ನೋಡಿ, ಇಂಥ ಓದಬೇಕು ಇಂಪಾರ್ಟೆಂಟ್ ಕ್ವಶನ್ ಪೇಪರ್ದಲ್ಲಿ, ಇಳಿಕೆ ಕ್ರಮದಲ್ಲಿ ಜೋಡಿಸಿ, ಅಂದ್ರೆ ಹೆಚ್ಚಿಗೆಯಿಂದ ಕಡಿಮೆಯವರೆಗೆ ಜೋಡಿಸಿ ಅಂತೇಳಿ. ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವ್ದಂದ್ರೆ ಮುಳ್ಳಯ್ಯನಗಿರಿ. ಎರಡನೇ ಅತ್ಯಂತ ಎತ್ತರವಾದ ಶಿಖರ ಅಂತಂದ್ರೆ ಬಾಬಾ ಬುಡನ್ಗಿರಿ. ಇದಾದ ನಂತರ ಸ್ಥಾನದ ಬರೋದಂತ, ಇದಾದ ನಂತರ ಬಾಬಾ ಬುಡನ್ಗಿರಿ ಆದ ನಂತರ ಕುದುರೆಮುಖ ಅಂತ ಬರ್ತೈತಿ. ಈ ಕುದುರೆಮುಖ ಆದ ನಂತರ ಮೇಜರ್ ಆಗಿ ನೋಡ್ಬೇಕಾದ್ರೆ ಪುಷ್ಪಗಿರಿ. ಈ ಪುಷ್ಪಗಿರಿ ಆದ ನಂತರ ಬ್ರಹ್ಮಗಿರಿ, ಬ್ರಹ್ಮಗಿರಿ ಆದ ನಂತರ ಕೊಡಚಾದ್ರಿ. ಇವು ಆನ್ಸರ್ ಯಾವ್ದಾಗುತ್ತೆ ನೋಡಿ ಸ್ನೇಹಿತರೆ, ಸಿ, ಎ ಫಸ್ಟಿಗೆ ಎ, ಬಿ, ಆಮೇಲೆ ಸಿ, ಆಮೇಲೆ ಸಿ ಅಲ್ಲ ಇ, ಆಮೇಲೆ ಸಿ, ಆಮೇಲೆ ಏನಪ್ಪ ಡಿ. ಇಲ್ಲಿ ಇಂಪಾರ್ಟೆಂಟ್, ಇವು ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತವೆ ಅಂತ ಗೊತ್ತಿರ್ಬೇಕು ಸ್ನೇಹಿತರೆ, ಇಂಪಾರ್ಟೆಂಟ್. ಮುಳ್ಳಯ್ಯನಗಿರಿ ಮತ್ತು ಬಾಬಾ ಬುಡನಗಿರಿ ಎರಡೂ ಕಂಡು ಬರುವುದಿಲ್ಲ ಅಂತ ಕೇಳಿದಾಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಾಬಾ ಬುಡನಗಿರಿ ಮತ್ತು ಮುಳ್ಳಯ್ಯನಗಿರಿ. ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವ್ದು ಕೇಳಿದಾಗ ಮುಳ್ಳಯ್ಯನಗಿರಿ ಶಿಖರ, ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡು ಬರ್ತೈತಿ. ನೆಕ್ಸ್ಟ್ ಬಾಬಾ ಬುಡನಗಿರಿ, ಇದು ಸಹ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡು ಬರ್ತೈತಿ. ಇಂಪಾರ್ಟೆಂಟ್. ಇದಕ್ಕೆ ಹಿಂದಿನ ಹೆಸರು ಏನಾಗಿತ್ತು ಅಂದ್ರೆ ಚಂದ್ರದ್ರೋಣ ಪರ್ವತ ಎಂದು ಕರೆಯಲಾಗ್ತಿತ್ತು. ಬಾಬಾ ಬುಡನಗಿರಿ ಹಿಂದಿನ ಹೆಸರು ಅಂತ ಕೇಳಿದಾಗ ಚಂದ್ರಗಿರಿ ದ್ರೋಣ ಪರ್ವತ. ನೆಕ್ಸ್ಟ್ ಬ್ರಹ್ಮಗಿರಿ ಮತ್ತು ಪುಷ್ಪಗಿರಿ ಎರಡೂ ಕಂಡುಬರೋದು ಕೊಡಗು. ಇಂಪಾರ್ಟೆಂಟ್ ಕೇಳ ಸ್ನೇಹಿತರೆ, ಇವು ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂತ ಗೊತ್ತಿರಬೇಕು. ಬ್ರಹ್ಮಗಿರಿ ಮತ್ತು ಪುಷ್ಪಗಿರಿ ಎರಡೂ ಕಂಡುಬರೋದು ಎಲ್ಲಿ ಕೊಡಗು ಜಿಲ್ಲೆಯಲ್ಲಿ. ನೆಕ್ಸ್ಟ್ ಬ್ರಹ್ಮಗಿರಿ, ಬ್ರಹ್ಮಗಿರಿ ಪರ್ವತದಲ್ಲಿ ಕರ್ನಾಟಕದ ಜೀವನದಿ ಎಂದು ಕರೆಯುವ ಕಾವೇರಿ ನದಿ ಹರಿಯುತ್ತದೆ. ನೋಡಿ ಸ್ನೇಹಿತರೆ, ಕಾವೇರಿ ನದಿ ಹುಟ್ಟುತ್ತದೆ ಎಲ್ಲಿ ಅಂತಂದಾಗ ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿ ಎಂಬಲ್ಲಿ ಕಾವೇರಿ ನದಿ ಉಗಮ ಹೊಂದದೆ ಅಂತೇಳಿ ಗೊತ್ತಿರಬೇಕು, ಇಂಪಾರ್ಟೆಂಟ್ ಗೊತ್ತಿರಲಿ. ನೆಕ್ಸ್ಟ್ ಕೊಡಚಾದ್ರಿ, ಇದು ಸಹ ಕ್ವಶನ್ ಆಗೈತಿ. ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂತಂದಾಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಕೊಡಚಾದ್ರಿ ಪರ್ವತವು ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಕ್ವಶನ್ ಕೇಳೋಣ, ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್, ಅವನು ರಾಣಿ ಚೆನ್ನಮ್ಮನ ಸೇನಾ ದಂಡನಾಯಕನಾಗಿದ್ದು ಗೆರಿಲ್ಲಾ ಯುದ್ಧ ತಂತ್ರದಿಂದ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದ ಕರ್ನಾಟಕದ ಆ ಪ್ರಸಿದ್ಧ ಸ್ವತಂತ್ರ ಹೋರಾಟಗಾರ ಯಾರು ಅಂತೇಳಿ ಕ್ವಶನ್ ಕೇಳೋಣ. ಇಲ್ಲಿ ನಮ್ಗೆ ಗೊತ್ತಿರ್ಬೇಕು, ನಮ್ಗೆಲ್ಲರಿಗೂ ಗೊತ್ತಿರ್ತೈತಿ, ರಾಣಿ ಚೆನ್ನಮ್ಮ ಚೆನ್ನಮ್ಮಾಜಿಯ ದಂಡನಾಯಕ ಯಾರಾಗಿದ್ದರು ಅಂತಂದಾಗ ಸಂಗೊಳ್ಳಿ ರಾಯಣ್ಣನಾಗಿದ್ದ. ಅಲ್ಲಿ ಬಳಸಿದ ಯುದ್ಧ ತಂತ್ರ ಯಾವ್ದು ಗೊತ್ತಿರ್ಬೇಕು ಸ್ನೇಹಿತರೆ, ಇಂಪಾರ್ಟೆಂಟ್, ಗೆರಿಲ್ಲಾ ಯುದ್ಧ ತಂತ್ರ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ರಾಣಿ ಚೆನ್ನಮ್ಮ ಅವರ ಸಮಾಧಿಯಲ್ಲಿ ಕಂಡು ಬರ್ತದೆ ಅಂದಾಗ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನಲ್ಲಿ ಕಂಡು ಬರ್ತದೆ ನೋಡಿ ಸ್ನೇಹಿತರೆ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನಲ್ಲಿ ರಾಣಿ ಚೆನ್ನಮ್ಮ ಅವರ ಸಮಾಧಿ. ನೆಕ್ಸ್ಟ್ ಸಂಗೊಳ್ಳಿ ರಾಯಣ್ಣನವರ ಸಮಾಧಿಯಲ್ಲಿ ಕಂಡು ಬರ್ತದೆ ಅಂದಾಗ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ನಂದಗಡ ಎಂಬಲ್ಲಿ ಕಂಡು ಬರ್ತದೆ. ಅಲ್ಲಿ ನಂದಗಡ ಇಂಪಾರ್ಟೆಂಟ್ ಆಗಿ ಗೊತ್ತಿರಬೇಕು. ನಂದಗಡದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಎಂದು ಏನಪ್ಪಾ ಅಂತಂದಾಗ ಸಮಾಧಿ ನಾವು ಕಾಣ್ತೀವಿ. ನೆಕ್ಸ್ಟ್ ಆಲೂರು ವೆಂಕಟರಾಯ ಕರ್ನಾಟಕದ ಕುಲಪುರೋಹಿತ ಅಂತ ಕರಿತೀವಿ. ಕರ್ನಾಟಕದ ಕುಲಪುರೋಹಿತ ಅಂತ ಯಾರನ್ನ ಕರಿತೀವಿ ಅಂತಂದಾಗ ಆಲೂರು ವೆಂಕಟರಾವರವರನ್ನ ಕರ್ನಾಟಕದ ಕುಲಪುರೋಹಿತ ಅಂತ ಕರಿತೀವಿ. ಇದು ಗೊತ್ತಿರ್ಬೇಕು. ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಸಮಾಧಿ ಕಂಡುಬರುವುದಲ್ಲಿ ಅಂತಂದಾಗ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ನಂದಗಡದಲ್ಲಿ. ಇಂಪಾರ್ಟೆಂಟ್ ಗೊತ್ತಿರಬೇಕು. ನೆಕ್ಸ್ಟ್ ಇವು ಇಂಪಾರ್ಟೆಂಟ್ ಸ್ನೇಹಿತರೆ, ಇವು ಸಹ ಪ್ರತಿ ಕ್ವಶನ್ ಪೇಪರ್ನಲ್ಲೂ ಸಹ ಇದರ ಮೇಲೆ ಕ್ವಶನ್ ಕೇಳ್ತಾನೆ. ಪ್ರತಿ ಸಾರಿ ನಮ್ಮ ಸ್ನೇಹಿತರೆಲ್ಲ ತಪ್ಪಾಕಿ ಬರ್ತಾರ. ಹಾಗೆ ಮಾಡಬೇಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ಇವರ ಮೇಲೆ ಪ್ರತಿಯೊಂದು ಕ್ವಶನ್ ಪೇಪರ್ನಲ್ಲೂ ಸಹ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾನೆ ಇವರ ಕೃತಿಗಳ ಮೇಲೆ. ಈ ಕೃತಿಯನ್ನ ಯಾರು ಬರೆದ್ರು ಅಂತೇಳಿ ಗೊತ್ತಿರ್ಬೇಕು ಸ್ನೇಹಿತರೆ, ಬರೆದಿಟ್ಕೋರಿ. ಲೇಖಕರು ಮತ್ತು ಕೃತಿಗಳಂತ ಕೊಟ್ಟಾನ ಹೊಂದಿಸಿ ಬರೆಯರಿ ಒಳಗ. ಸಲ್ಮಾನ್ ರಶೀದಿ ಅವರ ಕೃತಿ, ರಸ್ದಿ ಅವರ ಕೃತಿ ಯಾವ್ದಪ್ಪ ಅಂತಂದಾಗ ಶಟಾನಿಕ್ ವರ್ಸಸ್ ಅಂತೇಳಿ. ಶಟಾನಿಕ್ ವರ್ಸಸ್ ಇದು ಸಲ್ಮಾನ್ ರಶೀದಿ ಅವರ ಕೃತಿ. ನೆಕ್ಸ್ಟ್ ಇಂಪಾರ್ಟೆಂಟ್, ಇದು ಸಹ ಕೇಳೋಣ, ಇವ್ರದ್ದು ಡೈರೆಕ್ಟ್ ಕ್ವಶನ್ ಕೇಳೋಣ ಸ್ನೇಹಿತರೆ, ಭಾಳ ಸತಿ ಆಗೈತಿ ರಿಪೀಟ್ ಇವ್ರ ಮೇಲೂ ಸಹ ಕ್ವಶನ್. ವಿಕ್ರಮ್ ಶೇಟ್ ಅಂತೇಳಿ, ಎ ಸುಟೇಬಲ್ ಬಾಯ್ ಅಂತೇಳಿ. ವಿಕ್ರಮ್ ಸೇಠ್ ಬರೆದ ಕೃತಿ ಎ ಸುಟೇಬಲ್ ಬಾಯ್ ಅಂತೇಳಿ. ನೆಕ್ಸ್ಟ್ ಅರವಿಂದ್ ಅಡಿಗ, ಅರವಿಂದ್ ಅಡಿಗ ಬರೆದ ಕೃತಿ the white tiger ಅಂತೇಳಿ. ಅರವಿಂದ್ ಅಡಿಗ ಅವರ ಬರೆದ ಕೃತಿ ಯಾವತ್ತಂದಾಗ the white tiger ಅಂತೇಳಿ. ನೆಕ್ಸ್ಟ್ ಅರುಂಧತಿ ರಾಯ್ ಅವರು ಬರೆದ ಕೃತಿ the God of Small Things ಅಂತೇಳಿ. The God of Small Things ಎಂಬ ಕೃತಿಯನ್ನು ಬರೆದವರು ಅರುಂಧತಿ ರಾಯ್. ಅರವಿಂದ್ ಅಡಿಗ ಅವರು ಬರೆದಿದ್ದು the white tiger. Vikram Seth ಅವರು ಬರೆದಿದ್ದು ಶಟಾನಿಕ್ ವರ್ಸಸ್ ಅಂತೇಳಿ, ಸಾರಿ ಯಾವ್ದಪ್ಪ, ವಿಕ್ರಮ್ ಸೇಠ್ ಅವರು ಬರೆದಿದ್ದು ಅ ಸುಟೇಬಲ್ ಬಾಯ್ ಅಂತೇಳಿ. ಸಲ್ಮಾನ್ ರಶ್ದಿ ಅವರು ಬರೆದಿದ್ದು ಶಟಾನಿಕ್ ವರ್ಸಸ್ ಅಂತೇಳಿ. ಒಂದ್ಸರಿ ನೋಡ್ಕೊಂಬಿಡಿ, ಇಲ್ಲಿ ಆನ್ಸರ್ ಯಾವ್ದಾಗುತ್ತೆ ಅಂದ್ರೆ ಎ, ಸಲ್ಮಾನ್ ರಶ್ದಿ ಅವ್ರದ್ದು ಶಟಾನಿಕ್ ವರ್ಸಸ್, ವಿಕ್ರಮ್ ಸೇಠ್ ಬರೆದಿದ್ದು ಅ ಸುಟೇಬಲ್ ಬಾಯ್. ನೆಕ್ಸ್ಟ್ ಅರವಿಂದ್ ಅಡಿಗ ಅವರು ಬರೆದಿದ್ದು the white tiger, Arundhati Roy ಅವರು ಬರೆದಿದ್ದು the God of Small Things ಅಂತೇಳಿ ಗೊತ್ತಿರಲಿ, ಇಂಪಾರ್ಟೆಂಟ್. ನೆಕ್ಸ್ಟ್ ಒಂದ್ ಕಡೆ ರಾಜ್ಯವನ್ನು ಕೊಟ್ಟನ, ಆ ರಾಜ್ಯದಲ್ಲಿ ಆಚರಣೆ ಮಾಡುವ ಹಬ್ಬಗಳನ್ನ ಕರೆಕ್ಟ್ ಆಗಿ ಹೊಂದಿಸಿರಿ ಅಂತೇಳಿ ಕ್ವಶನ್ ಅನ್ನ ಕೇಳ ಸ್ನೇಹಿತರೆ. ಇದು FDA, SDA ಮತ್ತೆ ಯಾವುದಪ್ಪ ಅಂತಂದಾಗ ಗ್ರೂಪ್ ಸಿ ಕ್ವಶನ್ ಪೇಪರ್ ಸಹ ಈ ರೀತಿಯಾದ ಕ್ವಶನ್ಗಳನ್ನ ನಾವು ಕಾಣ್ಬೋದು ಸ್ನೇಹಿತರೆ. ತಮಿಳುನಾಡಿಗೆ ಸಂಬಂಧಿಸಿದ ಹಬ್ಬ ಯಾವ್ದಂದಾಗ ಪೊಂಗಲ್. ಪಶ್ಚಿಮ ಬಂಗಾಳಕ್ಕೆ ಸಂಬಂಧಿಸಿದ ಹಬ್ಬ ಡೋಲ್ ಪೂರ್ಣಿಮಾ, ಡೋಲ್ ಪೂರ್ಣಿಮಾ, ಡೋಲ್ ಪೂರ್ಣಿಮಾ ಅಂತೇಳಿ ಪಶ್ಚಿಮ ಬಂಗಾಳದಲ್ಲಿ ಆಚರಣೆ ಮಾಡುವ ಒಂದು ಹಬ್ಬ. ಪೊಂಗಲ್ ಇದು ತಮಿಳುನಾಡಿನಲ್ಲಿ ಆಚರಣೆ ಮಾಡುವ ಹಬ್ಬ. ಕೇರಳದಲ್ಲಿ ಓಣಂ ಅಂತೇಳಿ ಇಂಪಾರ್ಟೆಂಟ್ ಗೊತ್ತಿರಲಿ ಸ್ನೇಹಿತರೆ, ಕೇರಳದಲ್ಲಿ ಓಣಂ ಎಂಬ ಹಬ್ಬವನ್ನ ಆಚರಣೆ ಮಾಡ್ತೀವಿ. ನೆಕ್ಸ್ಟ್ ಅಸ್ಸಾಂನಲ್ಲಿ ಭೋಗಾಲಿ ಬಿಹು ಅಂತೇಳಿ, ಭೋಗಾಲಿ ಬಿಹು ನೋಡಿ, ತಮಿಳುನಾಡಿನಲ್ಲಿ ಆಚರಣೆ ಮಾಡುವ ಹಬ್ಬ ಪೊಂಗಲ್, ಪಶ್ಚಿಮ ಬಂಗಾಳದಲ್ಲಿ ಆಚರಣೆ ಮಾಡುವ ಹಬ್ಬ ಡೋಲ್ ಪೂರ್ಣಿಮಾ, ಕೇರಳದಲ್ಲಿ ಆಚರಣೆ ಮಾಡುವ ಹಬ್ಬ ಓಣಂ, ನೆಕ್ಸ್ಟ್ ಅಸ್ಸಾಂನಲ್ಲಿ ಭೋಗಾಲಿ ಬಿಹು ಅಂತೇಳಿ ಇಂಪಾರ್ಟೆಂಟ. ಇವುಗಳು ಪ್ರತಿ ಕ್ವಶನ್ ಪೇಪರ್ ಸಹ ರಿಪೀಟ್ ಆಗ್ತಾ ಹೋಗಿದಾವೆ ಸ್ನೇಹಿತರೆ. 20ರಿಂದ 30 ಬಾರಿ ರಿಪೀಟ್ ಆಗಿದಾವ. ಗ್ಯಾರಂಟಿ ಇಲ್ಲಿ ಕ್ವಶನ್ ಆಗುತ್ತಾವ ಸ್ನೇಹಿತರೆ. ಇಂಪಾರ್ಟೆಂಟ್. ನಿಮ್ಮ ಸ್ನೇಹಿತರಿಗೂ ಆದಷ್ಟು ಏನಪ್ಪ ಅಂತಂದ್ರೆ ಶೇರ್ ಮಾಡ್ತಾ ಹೋಗಿ. Thank you ಸ್ನೇಹಿತರೆ. ಇವತ್ತಿನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.